ನನ್ನ ಜೀವನದೊಂದು ಕೈ ಅನುಭವ, ಅದನ್ನು ಅದೊಂದು ಸತ್ಯ ರೂಪಕ್ಕೆ ಬಂದು ಆ ಒಂದು ಯಾವುದೊಂದು ಹೆಣ್ಣು ಮಗಳು ಕೊಳತೆ ರೀತಿಯಲ್ಲಿತ್ತು, ಅದನ್ನು ಮಣ್ಣು ಮಾಡಿದ್ರು.
ಹ್ಮ್ ಹ್ಮ್
ಕಾನೂನು ಪ್ರಕಾರ ಮಣ್ಣು ಮಾಡಿಲ್ಲ.
ಹ್ಮ್
ಇವಾಗೆಲ್ಲ ನೋಡ್ತಾ ಕಾನೂನು ಪ್ರಕಾರ ಹೇಗೆ ಯಾವ ರೀತಿಯಲ್ಲಿ ಮಾಡಬೇಕಂತಿತ್ತು ಆ ರೀತಿಯಲ್ಲಿ ಮಾಡಿಲ್ಲ.
ಹ್ಮ್ ಹ್ಮ್
ಅದಕ್ಕೋಸ್ಕರ ಅದರ ಒಂದು ಅಸ್ಥಿಪಂಜರ ಸಿಕ್ಕಿದರೆ ಆ ತಂದೆ ತಾಯಿ ಕೊಟ್ಟು ಅವರು ಆ ಏನು ಸಂಸ್ಥೆ ಅವರವರ ಸಂಸ್ಥೆ ಪ್ರಕಾರ ಅದಕ್ಕೆ ಒಂದು ಆತ್ಮಕ್ಕೆ ಶಾಂತಿ ಸಿಗುವ ಕೆಲಸ ಮಾಡಲಿ. ಅದಕ್ಕೋಸ್ಕರ ನನ್ನಿಂದ ಆಗುವ ಒಂದು ಕೆಲಸ ಮಾಡೋಣ ಅಂತ ನಾನು ಬಂದಿದ್ದೀನಿ ಸರ್.
ಹ್ಮ್ ಸ್ಟೇಷನ್ಗೆ ಎಸ್ I ಟಿಗೆ ಹೋಗಿ ಕಂಪ್ಲೇಂಟ್ ಅನ್ನು ಕೊಟ್ಟಿದ್ದೆ, ಏನಂತ ಹೇಳಿ ಕೊಟ್ಟಿದ್ದೀರಿ?
ಹೌದು sir, S I T S I T ಅವರು ಸೋಮವಾರ ಬರಲಿಕ್ಕೆ ಹೇಳಿದ್ದಾರೆ ಸರ್.
ಹ್ಮ್
ಸೋಮವಾರ ಬಂದರೆ ಕ ಪ್ರಕರಣ ದಾಖಲು ಮಾಡ್ತಾರೆ ಸರ್.
ಹ್ಮ್ ಹ್ಮ್ ನಿಮ್ಮ ಹತ್ರ ಏನು ಹೇಳಿದ್ರಿ ಎಸ್ I T ಅವರು?
ಪ್ರಕರಣ ದಾಖಲು ಮಾಡಿ ತನಿಖೆ ಮಾಡ್ತಾರೆ ಸರ್. ಅದು ಎಸ್ I T ಅವರು ಒಳ್ಳೆ ರೀತಿಯ ಸ್ಪಂದನೆ ಕೊಟ್ಟಿದ್ದಾರೆ ಸರ್. ಏನಿದೆ ತೊಂದರೆ ಇಲ್ಲ, ಸೋ ಸೋಮವಾರ ಬನ್ನಿ ಅಂತ ಹೇಳಿದ್ದಾರೆ.
ಹ್ಮ್
ಸೋಮವಾರ ನಾನು ಕರಿತೇನೆ ಅಂತ ಬನ್ನಿ ಅಂತ ಹೇಳಿದ್ದಾರೆ ಸರ್.
ಹ್ಮ್ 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 ಅಂತ ಹೇಳಿದ್ರೆ ನೀವೇ ಕಣ್ಣಾರೆ ನೋಡಿದ್ದೀರಿ?
ಎಸ್, ಹೌದು ಸರ್, ನಾನೇ ನೋಡಿರೋ ವಿಷಯ ಅದು.
ಓಕೆ, ಅಲ್ಲಿ ಹೂತಾಕಿರುವುದನ್ನು ನೋಡಿದ್ರಾ ಅಥವಾ ಹೆಣವನ್ನು ನೋಡಿದ್ರ?
ಎಸ್ ಸರ್, ಏನವನ್ನು ನೋಡಿದ್ದೀನಿ, ಊತಾಕಿಯೂ ನೋಡಿದ್ದೀನಿ.
ಹೂತಾಕಿರೋದನ್ನು ನೋಡಿದ್ರೆ ಅಂತ ಹೇಳಿದ್ರೆ ಕಾನೂನು ಪ್ರಕಾರವಾಗಿ ಹೂತಾಕಿಲ್ಲ ಅಂತೇಳಿ ಹೇಳ್ತಾ ಇರೋದು.
ಎಸ್, ಎರಡನ್ನೂ ನೋಡಿದ್ದೀನಿ. ಎಸ್, ಹೌದು, ಕಾನೂನು ಪ್ರಕಾರ ಈ ಊತಾಕಿಲ್ಲ.
ಓಕೆ, ಬೇರೆಯವರು ಬಂದು ಹೂತಾಕಿದ್ದಾರೆ ಅಂತ ಅಂತ ಹೇಳಿದ್ರೆ ಈ ಅನಾಮಿಕ ವ್ಯಕ್ತಿ ಈಗ ಏನ್ ಹೇಳ್ತಾ ಇದ್ದಾನೆ, ಸೊ ಅದೇ ರೀತಿ ಮಾಡಿರುವಂತದ್ದು ಅಂತ ಹೇಳಿ.
ಎಸ್, ಹೌದು ಸರ್. ಹಾಂ, ಅನಾಮಿಕ ವ್ಯಕ್ತಿ ಅದು ಬೇರೆಯೇ, ಆ ವಿಷಯಕ್ಕೂ ನಮಗೆ ಸಂಬಂಧ ಇಲ್ಲ.
ಹ್ಮ್
ಆದರೆ ನನ್ನ ವಿಷಯವನ್ನು ನಾನು ಪ್ರಸ್ತಾಪನೆ ಮಾಡ್ತಾ ಇದ್ದೀನಿ.
ಹ್ಮ್
ಅದು ಇವಾಗ ಯಾರೋ ಬಂದು ಊತಾಕಿದ್ದಾರೆ, ಅದು ಅವರ ಇವರ ನನಗೆ ಗೊತ್ತಿಲ್ಲ, ಅದು ತನಿಖೆಯಲ್ಲಿ ಗೊತ್ತಾಗಬೇಕು. ಇವಾಗ ನಾನೊಬ್ಬನೇ ಬಂದು ಹೇಳ್ತಾ ಇಲ್ಲ, ಅದು ಹೇಳುವವರು ಇದ್ದಾರೆ, ಕೇಳುವವರು ಇದ್ದಾರೆ, ಅದರಲ್ಲಿ ಅವರು ಬಂದು ಮಾಡ್ತಾ ಇದ್ದಾರೆ ಸರ್.
ಅದು ಹೆಣ್ಣೋ ಗಂಡೋ?
ಹೆಣ್ಣು ಹೆಣ್ಣು ಮಗು ಸರ್.
ಹೆಣ್ಣು ಮಗು.
ಹೌದು ಸರ್.
ಯಾವ ಪರಿಸ್ಥಿತಿಯಲ್ಲಿತ್ತು ನೀವು ನೋಡಿದಾಗ?
ಅರ್ಧ ಕೊಳೆತ ಪರಿಸ್ಥಿತಿಯಲ್ಲಿತ್ತು ಸರ್.
ಓಕೆ, ಏನಾದ್ರು ಡ್ರೆಸ್ ಏನಾದ್ರು ಇತ್ತಾದ್ರ?
ಹೌದು ಸರ್. ಡ್ರೆಸ್ ಇತ್ತು ಸರ್.
ಹಾ
ಡ್ರೆಸ್ಸನ್ನೆಲ್ಲ ನಿಮಗೆ ಮುಂದಿನ ತನಿಖೆ ಆಗುವಾಗ ಹೇಳ್ತೀನಿ ಸರ್.
ಹ್ಮ್
ಇವಾಗ ತನಿಖೆ ತೊಂದರೆ ಆಗ್ಬೋದು, ಅದಕ್ಕೋಸ್ಕರ ನಾನು ಆ ಸಂದರ್ಭದಲ್ಲಿ ನಿಮಗೆ ಅದರ ಮಾಹಿತಿ ಕೊಡ್ತೀನಿ ಸರ್.
ಸ್ಕೂಲ್ ಬ್ಯಾಗ್ ಏನಾದ್ರು ಇತ್ತಾ?
ಇಲ್ಲ ಸರ್, ಆ ವಿಷಯ ಇಲ್ಲ ಸರ್, ಇದು ಡ್ರೆಸ್ಸಲ್ಲೇ ಇದ್ದರು.
ಹ್ಮ್
ಹೌದು, ಸ್ಕೂಲ್ ಬ್ಯಾಗ್ ವಿಷಯ ಅಲ್ಲ ಸರ್, ಇದು
ಹ್ಮ್ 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 ಆ ಟೈಮಲ್ಲಿ ಏನಾದ್ರು ನಾಪತ್ತೆಯಾದ ಪ್ರಕರಣ ಏನಾದ್ರು ಅದನ್ನು ದಾಖಲೆ ಆಗಿದೆಯಾ?
ದಾಖಲೆ ಆಗಿದೆ ಸರ್.
ಹಾ
ಅವತ್ತು ಕಾನೂನು ಪ್ರಕಾರ ಮಾಡಿದ ತೊಂದರೆ ಆಗ್ತಾ ಇರಲ್ಲ ಸರ್, ಅದೇ ಒಂದು ನೋವಾಗಿರೋದು.
ಹ್ಮ್ ಹ್ಮ್
ಅವತ್ತು ಗೊತ್ತಿತ್ತು ಎಲ್ಲೋ ಒಂದು ಆಗಿದೆ ಅಂತ, ಅವ್ರು ಮಾಡಿಲ್ಲ.
ಹ್ಮ್
ಅದಕ್ಕೆ ಆ ತಂದೆ ತಾಯಿಗೆ ಆ ಒಂದು ಆ ಮಗುವನ್ನು ಮಗನ ಮಗು ಮೃತದೇಹವನ್ನು ತಲುಪಿಸಲಿಕ್ಕೆ ಆಗಿಲ್ಲ ಸರ್.
ಹ್ಮ್
ಅದಕ್ಕೋಸ್ಕರ ನಾನು ಇವತ್ತು ಬಂದಿದ್ದೀನಿ ಸರ್.
ಹ್ಮ್
ಒಂದು ತಂಡ ಬರುವಾಗ ಒಳ್ಳೆ ತಂಡ ಇದೆ, ಎಸ್ I ತಂಡವರು ತನಿಖೆ ಮಾಡ್ತಾ ಗೊತ್ತು, ಅದಕ್ಕೆ ಬಂದಿದ್ದೀನಿ ಸರ್.
ಅವರು ಕರ್ನಾಟಕದವರ ಅಥವಾ ಬೇರೆ ರಾಜ್ಯದವರ?
ಸರ್ ಕರ್ನಾಟಕ ಹೋದ್ರೆ ಸರ್, ಕರ್ನಾಟಕ ಹೋದರೆ ಸರ್.
ಅವರು ಕರ್ನಾಟಕದ? ಹಾ, ಓಕೆ.
ಹೌದು
ಇದನ್ನು ನೀವು ಬಿಟ್ಟು ಬೇರೆ ಯಾರಾದ್ರೂ ನೋಡಿದಾರಾ? ಹಾಕಿದ ಹಾಕಿದಾಗ ನೋಡಿದವರ?
ಸರ್, ಅದು ಅದಕ್ಕಿರೋ ದಾಖಲೆ ಎಲ್ಲ ಇದೆ ಸರ್, ಅದಕ್ಕಿರೋ ದಾಖಲೆ ಎಲ್ಲ ಇದೆ ಸರ್.
ಹಾ, ಓಕೆ.
ಹೌದು ಸರ್.
ಇಷ್ಟು ದಿನ ಯಾಕೆ ಬರಲಿಲ್ಲ ಅಂತೇಳಿ ಎಸ್ I T ರಚನೆ?
ಸರ್, ನಾನು ಹೇಳಿದೆ ಸರ್, ಒಂದು ನನ್ನ ಕುಟುಂಬದ ಹೆಣ್ಣುಮಗಳು ಪದ್ಮಲತಾ, ಇನ್ನೂ ನ್ಯಾಯ ಸಿಗಿಲ್ಲ.
ಹ್ಮ್ ಹ್ಮ್
ಇನ್ನೊಂದು ಸಂತೋಷ ಅಂತೇಳಿ ಚಾರ್ಮಾಡಿ ಬಸ ಅಡಿಗೆ ತಳ್ಳಿ ಹಾಕಿಬಿಟ್ಟು ಕೊಲೆ ಮಾಡಿ, ಅದಕ್ಕೆ ಇನ್ನೂ ನ್ಯಾಯ ಸಿಗಲಿಲ್ಲ.
ಹ್ಮ್
ಈ ರೀತಿಯಲ್ಲಿ ನಾನು ಮಾಲ್ ನಂತರ ಸರ್ ಏನಕ್ಕೋಸ್ಕರ ನಾನು ಕೊಡಬೇಕು ದೂರು, ಪ್ರಯೋಜನ ಇಲ್ಲ.
ಹ್ಮ್
ಇವತ್ತು ಎಸ್ I T ತಂಡವರು ಬಂದಿದ್ದಾರೆ, ಅದಕ್ಕೆ ನನಗೆ ಧೈರ್ಯ ಇದೆ, ಏನೋ ಒಂದು ಆಗುತ್ತೆ ಅಂತ, ಅದಾಗಲಿ ಅಂತ ಬಂದಿದ್ದೀನಿ ಸರ್.
ಅದು ಇವತ್ತೇ ಯಾಕೆ ಬಂದ್ರಿ ಅಂತೇಳಿ, ಇದುವರೆಗೆ ಯಾಕೆ ಬರಲಿಲ್ಲ ಅಂತ?
ಸರ್, ಎಸ್ I T ತಂಡ ತಂಡ ಬಂದ ವಿವರ ಇವತ್ತಾನೆ ಗೊತ್ತಾಗಿರೋದು. ಅದೆಲ್ಲ ಮೊನ್ನೆ ತಾನೇ ಅವರು ಒಂದು ಇದು ಮಾಡಿರೋದು, ಯಾವುದೋ ಕ ಹೌದು ಕೊಟ್ಟು ಕಾರ್ಯಾಚರಣೆ ಮಾಡ್ತಾ ಇರೋದು, ಮತ್ತು ದೂರು ಕೊಡ್ಬೋದು ಎಂದು ಏನು ಎಮರ್ಜೆನ್ಸಿ ನಂಬರ್ ಕೊಟ್ಟಿದ್ದಾರಲ್ಲ ಸರ್, ಹೆಲ್ಪ್ ಲೈನು, ಅದಕ್ಕೋಸ್ಕರ ನಾನು ಬಂದೆ, ಫೋನ್ ಮಾಡಿ ಮಾತಾಡಿಸಿ ಬಂದೆ ಸರ್.
ಕಾರ್ಯಾಚರಣೆ. ಹ್ಮ್ ಓಕೆ, ನೀವು ಖುದ್ದಾಗಿ ಎಸ್ I ಟಿಗೆ ಯಾಕೆ ಬಂದ್ರಿ? ಹೆಲ್ಪ್ ಲೈನ್ ನಂಬರಲ್ಲಿ ಮಾಡ್ಬೋದಿತ್ತಲ್ಲ.
ಹೆಲ್ಪ್ ಲೈನ್ ಮಾತಾಡಿ ಬಂದಿರೋದು ಸರ್, ಮಾತಾಡಿಸಿ ಬಂದಿರೋದು.
ಹಾ, ಅದಕ್ಕೆ ಅದಕ್ಕೆ ನಿಮಗೆ ಆಫೀಸಿಗೆ ಬರೋಕೆ ಹೇಳಿದ್ರಾ?
ಆಫೀಸಿಗೆ ಬರಲಿಕ್ಕೆ ಕೇಳಿದ್ರು, ಕೇಳಿದ್ರು ಮಂಗಳವಾರ ಇಲ್ಲಿ ಅಂತ, ಇಲ್ಲಿ ಅಂತ ಹೇಳು, ಅದಕ್ಕೆ ಇಲ್ಲಿಗೆ ಬಂದೆ ಸರ್.
ಓಕೆ, ಎಫ್ I R ದಾಖಲು ಮಾಡಿದ್ರಾ?
ಇಲ್ಲ, ಇವತ್ತು ಮಾಡಿಲ್ಲ ಸರ್.
ಏನು ಹೇಳಿದ್ರು ಎಸ್ I T ಅವರು?
ಬನ್ನಿ ಸರ್, ಸೋಮವಾರ ಮಾಡಿಸಿ ಕೆಲಸ ಕಾರ್ಯ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಅಂತ ಹೇಳಿದ್ರೆ ಸೋಮವಾರ ಮಾರ್ಕನ್ನು ಗುರುತಿಸುವಂಥ ಕೆಲಸವನ್ನು ನೀವು ಮಾಡ್ತೀರಾ?
ಅದು ಗೊತ್ತಿಲ್ಲ ಸರ್.
ಓಕೆ, ನೀವು ನೀವು ಮಾರ್ಕನ್ನು ಗುರುತಿಸುವಂಥ ಕೆಲಸ ಮಾಡ್ತೀರಾ?
ಇಲ್ಲ ಅದು ಎಫ್ I R ಆದ ನಂತರ ತೋರಿಸ್ತೀವಿ, ಏನಾಗಿದೆ ಅಂತ ತೋರಿಸ್ತೀವಿ, ಏನೆಲ್ಲ ಯಾವ ಯಾವ ರೀತಿಯಲ್ಲಿ ಕಾನೂನು ಚೌಕಟ್ಟಲ್ಲಿ ಕೆಲಸ ಮಾಡೋದು ಅದೆಲ್ಲ ಅವರಿಗೆ ಮಾಡಿಸ್ಕೊಳ್ತೀವಿ ಸರ್.
ತೋರಿಸ್ತೀರಾ ಅವ್ರಿಗೆ? ಹಾ. ನೀವು ಧರ್ಮಸ್ಥಳ ಗ್ರಾಮದಲ್ಲೇ ಇರುವಂಥದ್ದು ಅದು ಪ್ಲೇಸ್?
ಯಾವುದು?
ಪ್ಲೇಸ್ ಓಕೆ.
ಹೌದು ಸರ್, ಎಸ್.
ಒಂದೇ ನೋಡಿರುವುದಾ ನೀವು ಅಥವಾ ಬೇರೆ ಏನಾದ್ರು?
ಇಲ್ಲ.